ಈಗ ಲೀಡರ್ ಆಫ್ ಅಪೋಸಿಷನ್ ಅಷ್ಟೇ ಅಲ್ಲ ಆಲ್ ಪಾರ್ಟಿ ಡೆಲಿಗೇಟ್ಸು ಪಿ ಎಮ್ಗೆ ಒತ್ತಾಯ ಮಾಡಿದ್ದಾರೆ ಅಕಸ್ಮಾತ್ ಸೀಸ್ ಫೈರ್ ಮಾಡೋದಿದ್ರೆ ನೀವು ಸೆಷನ್ ಕರಿ ಅಕಸ್ಮಾತ್ ಸೀಸ್ ಫೈರ್ ಮಾಡದೆ ಇದ್ದರೆ ಸೆಷನ್ ಕರಿಬೇಡಿ ನಾವು ಹೇಳ್ತೀವಿ ವಾರ ಆದರೂ ಮಾಡಿ ಆದರೆ ಇಲ್ಲಿ ಯಾವುದು ಈಗಾಗಲೇ ನಮ್ಮ ರೆವಿನ್ಯೂ ಮಂತ್ರಿಯವರು ಹೇಳಿದಾಗೆ ಯಾವುದೇ ಒಂದು ನಿಷ್ಕರ್ಷಕ್ಕೆ ನಾವು ಬರದೆ ಈ ಬೇರೆಯವ್ರು ಯಾರೋ ಹೇಳಿದರು ಅಂದರೆ ಅದಕ್ಕೊಂದು ಕಂಡೀಷನ್ ಇರಬೇಕಾಗಿತ್ತು ಅಕಸ್ಮಾತ್ ಅಮೇರಿಕಾದವರು ಇಂಟರ್ಫಿಯರ್ ಮಾಡಿದ್ದಾರೆ ಅವರು ಕಾಶ್ಮೀರಿ ಇಷವಿ ಇಟ್ಕೊಂಡು ನಿಮ್ಮನ್ನು ಇಂಟರ್ಫಿಯರ್ ಮಾಡ್ತಿದ್ರೆ ನೀವು ಸೀಸ್ ಫೈರ್ ಮಾಡಬಾರ್ದು ಕಾಶ್ಮೀರ್ ಬಿಟ್ಟು ಅನ್ಕಂಡೀಷ್ನಲ್ಲಿ ವಿಡ್ರಾ ಮಾಡಿ ನಾವು ಮಾತುಕತೆಗೆ ಬರ್ತೀವಂತಿದ್ದರೆ ಅದು ಭಾಳ ಸೂಕ್ತ ಆಗಿತ್ತು ಆದರೆ ದುರ್ದೈವಶ ಆ ರೀತಿ ಆಗಿಲ್ಲ ಅದನ್ನೇ ಎಲ್ಲ ವಿರೋಧಿ ಪಕ್ಷದವ್ರು ಕೇಳ್ತಾರೆ ದೇಶದ ಜನ ಕೇಳ್ತಾ ಇದ್ದಾರೆ ಕಾಮನ್ ಜನ ನಾನು ಪೇಪರ್ ಕಾಮೆಂಟ್ ನೋಡಿನ ಎಷ್ಟೋ ಹೆಣ್ಮಕ್ಳು ಈ ವಾರ್ ಒಂದು ಸರ್ತಿ ಮುಗಿಸ್ಬಿಡ್ಬೇಕಾಗಿತ್ತು ಅಂತೇಳಿ ಯಾಕೆ ಪಾಕಿಸ್ತಾನಕ್ಕೆ ಎರಡು ಸರ್ತಿ ಹೊಡೆದಿದ್ದೀವಿ ಮೂರನೇ ಸರ್ತಿ ಹೊಡೆದಿ ಭಾಳ ಕಷ್ಟ ಇರಲಿಲ್ಲ ಮಾಡಬೇಕಾಗಿತ್ತು ಈಗ ನೋಡಿ ಅದು ಆಲ್ ಪಾರ್ಟಿ ಮೀಟಿಂಗ್ನಲ್ಲಿ ಅನೇಕ ವಿಷಯಗಳು ಪ್ರಸ್ತಾಪ ಆಗ್ತವೆ ಮೋದಿ ಮೋದಿಯವರು ಸಮರ್ಪಕವಾಗಿ ಉತ್ತರ ಕೊಟ್ಟರೆ ಎಲ್ಲ ಪಾರ್ಟಿಯವರು ಒಪ್ಕೊಳ್ಬೋದು ಸಮರ್ಪಕ ಉತ್ತರ ಕೊಡದೇ ಇದ್ರೆ ವಿಮರ್ಶೆ ಆಗ್ಬೋದು ಅಕಸ್ಮಾತ್ ನೀವು ಸೀಸ್ ಫೈರ್ ಮಾಡೋದೇ ಆದರೆ ವಾರೇ ಮುಂದುವರ್ಸೋದಾದ್ರೆ ಅದರಲ್ಲಿ ಏನು ಕರೆಯೋ ಅವಶ್ಯಕತೆ